ಪಟ್ಟಣದ ಸಿಹಿ ಸುದ್ದಿ, ನೂತನ ಆರಂಭ. ಈ ದಿನ ಸೂರ್ಯ ಜೆರಾಕ್ಸ್ ಮತ್ತು stationery xerox, lamination, spiral binding, printout ಮುಂತಾದ ಎಲ್ಲ ರೀತಿಯ ವಸ್ತುಗಳು ಹಾಗೂ ವಿಶೇಷವಾಗಿ ತಾಲೂಕು ಅತಿ ಕಡಿಮೆ ಬೆಲೆಗೆ ಪ್ರಾರಂಭಿಸಿದ್ದೇವೆ. ವಿದ್ಯಾರ್ಥಿಗಳಿಗೆ ಎಲ್ಲ ರೀತಿಯ ಸ್ಟೇಷನರಿ ವಸ್ತುಗಳು.
ಸೀತರೆಡ್ಡಿಹಳ್ಳಿ ಗ್ರಾಮದಲ್ಲಿ ಭಕ್ತರಲ್ಲಿ ಮೆರುಗು ತರುವ ಕರಗ ಮಹೋತ್ಸವ ಪವಾಡ ಮಹಿಮೆ ಕೋರಿಕೆಗಳ ಪ್ರತಿಫಲ ಸಿಗಲಿರುವ ಏಕೈಕ ದೇವಸ್ಥಾನ ಶ್ರೀ ವಿನಾಯಕ ಸಹಿತ ಶ್ರೀ ಕೃಷ್ಣ ಶ್ರೀ ಧರ್ಮರಾಯ ಸ್ವಾಮಿ ದ್ರೌಪದಾಂಬ ದೇವಸ್ಥಾನ ಹಾಗೂ ಶ್ರೀ ದ್ರೌಪದಿ ಧರ್ಮರಾಯ ಸ್ವಾಮಿ ಹನ್ನೊಂದನೇ ವರ್ಷದ ಕರಗ ಮಹೋತ್ಸವ, ಗರುಡ ಆಂಜನೇಯ ಸ್ವಾಮಿ ಹುಟ್ಲೋತ್ಸವ ಕಾರ್ಯಕ್ರಮ ಹಾಗೂ ಗೌರವಾನ್ವಿತ ಸೇವಾಕರ್ತರು ದೇವರು ವರ ಕೊಟ್ಟ ಹಾಗೆ ಸಮಾಜ ಸೇವೆ ಸೈ ಎನಿಸಿಕೊಂಡ ದೇವಾಲಯಕ್ಕೆ ಸಹಕರಿಸಿದ ಸೇವಾ ಸಕ್ರಿಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಜನರ ಸೇವೆ ಹಾಗೂ ಅಭಿವೃದ್ಧಿಯ ಚಿಂತಕರು ಶ್ರೀಮತಿ ನಾಗಮಣಿ ವೆಂಕಟರಾಜ್ರವರು ಟಿ ಶರ್ಟ್ ಸೇವಾ, ದೇವಸ್ಥಾನದ ಅಭಿವೃದ್ಧಿಯ ಸಹಕಾರ ಸೇವೆ, ಅತಿಥಿ ಸತ್ಕಾರ ಸೇವೆ ಹೆಸರು ಪಡೆದ ಗೌರವಾನ್ವಿತ ಮೇಡಂರವರು ಶ್ರೀಮತಿ ಮಮತಾ ಕಾಂತರಾಜ್ ಸೆಟ್ ಬೆಸ್ಕಾಂ ಇಲಾಖೆ ದೇವಸ್ಥಾನಕ್ಕೆ ದಾನಿಗಳು ಆ, ಧ್ವಜಸ್ತಂಭ ಸೇವೆ ಹಾಗೂ ಕುಮಾರವೀರರಿಗೆ ವಸ್ತ್ರ ಸೇವೆ, ಧರ್ಮರಾಯ ಸ್ವಾಮಿ ಪಲ್ಲಕ್ಕಿ ಉತ್ಸವ, ಶ್ರೀ ಸೀತಾರಾಮ ಪಲ್ಲಕ್ಕಿ ಉತ್ಸವ, ಆಂಜನೇಯ ಸ್ವಾಮಿ ಪಲ್ಲಕ್ಕಿ ಉತ್ಸವ, ಮಾರಮ್ಮದೇವಿ ಪಲ್ಲಕ್ಕಿ ಉತ್ಸವ, ಕರಗದ ಚೌಕಟ್ಟು ಜಾಗದ ಕೊಡುಗೆ, ಕರಗದ ಚೌಕಟ್ಟು ವಿದ್ಯುತ್ ದೀಪಾಲಂಕಾರ, ಕರಗದ ವಾದ್ಯ ಸೇವೆ ಮತ್ತು ಕರಗ ಕಾರ್ಯಕ್ರಮ, ಶ್ರೀರಾಮ ಮಂದಿರ ಮುಖ್ಯ ರಸ್ತೆಯವರೆಗೆ ದೀಪಾಲಂಕಾರ, ಆ, ಬರ್ಮತ್ ಪೂಜಾರಿ ಸೇವೆ, ಕರಗದ ಪೂಜಾರಿ ಸೇವೆ, ಮಾರಮ್ಮ ಮತ್ತು ಧರ್ಮರಾಯ ಸ್ವಾಮಿ ದೇವಾಲಯದ ದೀಪಾಲಂಕಾರ ಸೇವೆ, ದೇವಾಲಯಕ್ಕೆ ಹೂವಿನ ಅಲಂಕಾರ, ಅತಿಥಿ ಸತ್ಕಾರ ಸೇವೆ, ದೇವರು ವರ ಕೊಟ್ಟ ಹಾಗೆ ಅಭಿವೃದ್ಧಿಗೆ ಹೆಚ್ಚಿನ ಸಹಕಾರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಗೌರವಾನ್ವಿತ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮೆಹರ್ ತಾಜ್ ಮೇಡಂ ರವರಿಗೆ ಸನ್ಮಾನ, ಗಣ್ಯರು ಹಾಗೂ ಸೇವಾಕರ್ತರು, ವಿವಿಧ ಇಲಾಖೆ ಅಧಿಕಾರಿಗಳು, ಭಕ್ತರು, ಗೌರವಾನ್ವಿತ ಹಾಗೂ ಎಸ್ ವಿ ರಮೇಶ್ ಜೆಎಸ್ ಹಾಗೂ ವಿಶೇಷ ಆಹ್ವಾನಿತರು ಉಪಸ್ಥಿತರಿದ್ದರು. ತಾಲೂಕು ದಂಡಾಧಿಕಾರಿ, ಪೊಲೀಸ್ ಇಲಾಖೆ, ಬೆಸ್ಕಾಂ ಇಲಾಖೆ, ರೆವಿನ್ಯೂ ಇಲಾಖೆ, ಪಂಚಾಯಿತಿ ಪಿಡಿಒ ಮತ್ತು ಸಿಬ್ಬಂದಿ ವರ್ಗ, ಆಡಳಿತ ಮಂಡಳಿ ಹಾಗೂ ಹಾಲು ಉತ್ಪಾದಕರ ಸಹಕಾರ ಸಂಘ ಸೀತರೆಡ್ಡಿಹಳ್ಳಿ ಹಾಗೂ ಸ್ವಾಗತ ಕೋರುವವರು ಶ್ರೀ ತಿಗಳ ಕ್ಷೇಮಾಭಿವೃದ್ಧಿ ಸಂಘ ಮತ್ತು ಶ್ರೀ ಧರ್ಮರಾಯ ದೇವಾಲಯ ಸಮಿತಿ ಸೀತಾರೆಡ್ಡಿಹಳ್ಳಿ ಗ್ರಾಮಸ್ಥರು, ಗೌರವಾನ್ವಿತ ಕುಲದ ಗೌಡ್ರು, ಯಜಮಾನರು ಎಲ್ಲರೂ ಭಾಗವಹಿಸಿ ಕರಗ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಗೌರವಾನ್ವಿತ ಅಧ್ಯಕ್ಷರು ನಾಗಮಣಿ ವೆಂಕಟರಾಜರವರು ಸಲಹೆ ಸೂಚನೆಗಳನ್ನು ತಿಳಿಸಿದರು.
ಇದೇ ಸಮಯದಲ್ಲಿ ಬೆಸ್ಕಾಂ ಇಲಾಖೆ ಆನಂದ್ರವರು ಸಹಕರಿಸಿದ ಎಲ್ಲರಿಗೂ ಕೃತಜ್ಞತೆ ವ್ಯಕ್ತಪಡಿಸಿದರು. ಈ ದಿನ ಕರಗ ಮಹೋತ್ಸವ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲರಿಗೂ ಅಧ್ಯಕ್ಷರು ನಾಗಮಣಿ ವೆಂಕಟರಾಜ್ ಮತ್ತು ದೇವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳಿಗೆ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಮತ್ತೊಮ್ಮೆ ತಿಳಿಸಿದರು.
ಹೋಗ್ತಾ ಇದ್ದೀವಿ.
ಮತ್ತೆ ಇನ್ನೊಂದು ಮಾತು, ಈ ದಿನ ಈ ಸೀತರೆಡ್ಡಿಹಳ್ಳಿ ಗ್ರಾಮದಲ್ಲಿ ಕರಗ ಮಹೋತ್ಸವ ಕಾರ್ಯಕ್ರಮ ನಿಮ್ಮ ಒಂದು ಹಳೆಯ ಹಿರಿಯರ ಒಂದು ಕಾಲದ ಸಂಪ್ರದಾಯದಂತೆ ಈ ವರ್ಷ ಪ್ರತಿ ವರ್ಷವೂ ಇದೇ ರೀತಿ ವಿಜೃಂಭಣೆಗೆ ಎಲ್ಲರ ಸಹಕಾರ ನೀಡ್ತಾ ಇದ್ದಾರೆ.
ನೀಡ್ತಾ ಇದ್ದಾರೆ. ಎಲ್ಲರ ಸಹಕಾರ ಇರೋದ್ರಿಂದನೇ ಈ ಕಾರ್ಯಕ್ರಮ ನಡೆಸ್ತಾ ಇರೋದು.
ಎಲ್ಲ ಊರಿನ ಗ್ರಾಮಸ್ಥರೆಲ್ಲ ಸೇರಿ ಈ ಸಹಕಾರ ಕೊಟ್ಟಿದ್ದಕ್ಕೆ ನಮಗೆ ಮುಂದುವರಿಕೆ ಇದಾಗಿದೆ.
Thank you.
ನಮ್ಮ ಕುಲದ ಗೌಡರಾಗಿರ್ ಯಜಮಾನರಾಗಿರ್ತಕ್ಕಂತಹ ರಾಮಕೃಷ್ಣಪ್ಪ ಅವರು ನೆರವೇರಿಸಿಕೊಟ್ಟಿದ್ದಾರೆ. ಈ ಒಂದು ಕರಗ ಉತ್ಸವ ಯಶಸ್ವಿ ಆಗುವ ಜೊತೆಗೆ ಇನ್ನೊಂದು ಕಾರ್ಯಕ್ರಮ ನಮ್ಮಲ್ಲಿರುತ್ತೆ, ಆ, ತವರು ಮನೆ ಸೇವೆ ಅಂತ. ದೇವಿ ತಾಯಿಯನ್ನ ಅವರು ಆವಾಹನೆ ಮಾಡಿಕೊಂಡು ಅವ್ರ ಮನೆಯಲ್ಲಿ ಆರಾಧಿಸಿ ಆರಾಧನೆ ಮಾಡುವಂಥದ್ದು. ಆ ಒಂದು ಕಾರ್ಯಕ್ರಮವನ್ನು ನೆರವೇರಿಸ್ಕೊಡ್ತಾ ಇರ್ತಕ್ಕಂಥವ್ರು ಗೋವಿಂದಪ್ಪ ಮತ್ತು ಲಕ್ಷ್ಮೀದೇವಮ್ಮನವರ ಕುಟುಂಬಸ್ಥರು. ಈ ಒಂದು ಕರಗ ಇಷ್ಟೊಂದು ಭರ್ಜರಿಯಾಗಿ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಯಶಸ್ವಿ ಆಗ್ಬೇಕು ಅಂತಂದ್ರೆ ಪ್ರತಿಯೊಬ್ಬರ ಸಹಕಾರನೂ ಅತ್ಯಂತ ಮುಖ್ಯ. ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರವನ್ನು ಕೊಟ್ಟಿರ್ತಕ್ಕಂತಹ, ಪ್ರತ್ಯಕ್ಷವಾಗಿ ಕೊಟ್ಟಿರೋರಿಗೆ, ಪರೋಕ್ಷ ಪರೋಕ್ಷವಾಗಿ ಕೊಟ್ಟಿರೋರ್ಗೂ ಸಹ ನಾವು ಅವರ ಪಾದಗಳಿಗೆ ವಂದಿಸುತ್ತಾ, ತಮ್ಮೆಲ್ಲರ ಸಹಕಾರ ಇದೇ ರೀತಿಯಲ್ಲಿ ಮುಂದಿನ ವರ್ಷ ಮತ್ತು ನಡೀಬೇಕು ಅಂತೇಳಿ ಕೋರ್ತಾ, ಎಲ್- ಎಲ್ಲರಿಗೂ ಸಹ ಒಂದು ಒಳ್ಳೆಯ ದೇವರು ಆಶೀರ್ವಾದ, ಆಯುಷ್, ಆರೋಗ್ಯವನ್ನು ಕೊಡಬೇಕು.
ತಮ್ಮ ಹೆಸರು ಹೇಳಿ.
ಇನ್ನೊಬ್ಬರ ಹೆಸರು ಮರ್ತಿದ್ದೆ.
ತಮ್ಮ ಹೆಸರು?
ಸೀರಿಯಲ್ ಸೆಟ್ಸ್ ಅನ್ನ ದೇವಸ್ಥಾನಕ್ಕೆ ಉಚಿತವಾಗಿ ಕೊಡಿಸಿದ್ದಾರೆ. ಅವ್ರು ಯಾರಪ್ಪ ಅಂತಂದ್ರೆ ವನ್ಯಕುಲಸ್ಥರಾಗಿರ್ತಕ್ಕಂತಹ ಯಲ್ಲಪ್ಪನವರ ಕುಟುಂಬ ಮತ್ತು ಮುತ್ತಕ್ಕನವರ ಶ್ರೀನಿವಾಸ ಅವರ ಕುಟುಂಬ. ಅವ್ರಿಗೂ ಸಹ ಒಳ್ಳೇದಾಗ್ಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನನ್ನ ಹೆಸರು ಆನಂದ್ ಅಂತ, ದೇವಸ್ಥಾನ ಸಮಿತಿಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತಿನ ದಿವಸ ಶ್ರೀನಿವಾಸಪುರ ತಾಲೂಕು ಯಲ್ದೂರು ಹೋಬಳಿ ಸೀತರೆಡ್ಡಿಹಳ್ಳಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಅದ್ಧೂರಿಯಾಗಿ ಕರಗ ಉತ್ಸವವನ್ನು ಆಚರಿಸ್ತಾ ಇದ್ದೀವಿ. ಈ ಒಂದು ಈ ವರ್ಷ ಹನ್ನೊಂದನೆಯ ಕರಗ ಉತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಎರಡನೇ ಎರಡು ವರ್ಷದ ಹಿಂದೆ ಶ್ರೀ ಧರ್ಮರಾಯ ಸ್ವಾಮಿ ದೇವಸ್ಥಾನವನ್ನು ಉದ್ಘಾಟನೆ ಮಾಡಿ ಈ ಹೊಸ ದೇವಸ್ಥಾನದಲ್ಲಿ ಎರಡನೇ ವರ್ಷ ಕರಗವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ದೇವಸ್ಥಾನಕ್ಕೆ ಮತ್ತು ಕರಗದ ಆಚರಣೆಗೆ ಸಹಕಾರವನ್ನು ಕೊಡ್ತಾ ಇರ್ತಕ್ಕಂತಹ ನಮ್ಮ ಗ್ರಾಮದ ಎಲ್ಲ ಹಿರಿಯರಿಗೆ ಮತ್ತು ಈ ವರ್ಷ ಈ ಒಂದು ಕರಗ ಉತ್ಸವ ಅದ್ಧೂರಿಯಾಗಿ ನಡೆಯೋಕ್ಕೆ ಮುಖ್ಯ ಕಾರಣ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂತಹ ನಾಗಮಣಿ ವೆಂಕಟರಾಜರವರು, ಅದೇ ರೀತಿಯಾಗಿ ಸೋಮಶೇಖರ್ ಅವರು ಮತ್ತು ಆ ಕತ್ತುಬೀಸನಹಳ್ಳಿ ಆನಂದಗೌಡ ಅವರು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ. ಇವತ್ತು ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಶ್ರೀ ರಮೇಶ್ ಕುಮಾರ್ ಅವರು, ಸ- ಮಾಜಿ ಸ್ಪೀಕರ್ ಅವರು ಆಗಮಿಸಿದ್ರು. ಇನ್ನು ಕೆಲವೇ ಕ್ಷಣಗಳಲ್ಲಿ ಹೂಡಿ ವಿಜಯ್ ಕುಮಾರ್ ಅವರು ಮತ್ತೆ ಉದಯ್ ಕುಮಾರ್ ಅವರು ಆಗಮಿಸಿ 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 ಹೋಗಿದ್ದಾರೆ. ಅದೇ ರೀತಿ ಇನ್ನೂ ಗಣ್ಯರು ಆಗಿತ್ತು. ಈ ಒಂದು ದೀಪೋತ್ಸವ ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮದ ಪ್ರತಿಯೊಬ್ಬರು ಸಹ ತುಂಬು ಹೃದಯದ ಒಂದು ಅವರು ಸಹಕಾರವನ್ನ ದೀಪಗಳನ್ನ ಮಾಡಿ ದೇವರಿಗೆ ಅರ್ಪಿಸಿ ಅವರ ದೇವರ ಆಶೀರ್ವಾದವನ್ನು ಪಡೆದಿದ್ದಾರೆ. ಎಲ್ಲರಿಗೂ ಸಹ ನಮ್ಮ ಗ್ರಾಮಸ್ಥರು ಅತ್ಯಂತ ಸಹಕಾರವನ್ನ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಮಾರನೇ ದಿವಸ ನ- ಸಾಯಂಕಾಲ ದ- ಕಲ್ಯಾಣೋತ್ಸವ ಕಾರ್ಯಕ್ರಮವನ್ನ ನಡೆಸಲಾಗಿತ್ತು. ದ್ರೌಪದಮ್ಮ ಮತ್ತೆ ಅರ್ಜುನ ಸ್ವಾಮಿಯ ಕಲ್ಯಾಣೋತ್ಸವ. ಈ ಒಂದು ಕಲ್ಯಾಣೋತ್ಸವ ಕಾರ್ಯಕ್ರಮವನ್ನ ವೆಂಕಟೇಶ್ ನಗರದ ಮನುಕುಲಸ್ಥರಾಗಿರ್ತಕ್ಕಂತಹ ಲಕ್ಷ ಲಕ್ಷ್ಮಮ್ಮ ಮತ್ತು ರಾಮಚಂದ್ರಪ್ಪ ಅವರು ಅವ್ರು ನೆರವೇರಿಸಿಕೊಟ್ಟಿದ್ದಾರೆ. ಅವರು ಪ್ರತಿ ವರ್ಷನೂ ಸಹ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಇವತ್ತಿನ ದಿವಸ ಹೂಕರ್ಗ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಉನ್ನಿಕುಲಸ್ಥರಾಗಿರ್ತಕ್ಕಂತಹ ಗೌಡರು, ನಮ್ಮ ಕುಲದ ಗೌಡರು ಎಸ್ ಎನ್ ರಮೇಶ್ ಅವರು, ಹಾಗೆ ಪೂರ್ ಕೃಷ್ಣಪ್ಪರವರ ಕುಟುಂಬಸ್ಥರು ಹಾಗೂ S S K S N ಕೃಷ್ಣಪ್ಪರವರ ಕುಟುಂಬಸ್ಥರು ನೆರವೇರಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ನಾಳೆ ಅಗ್ನಿಗುಂಡ ಪ್ರವೇಶ ಕಾರ್ಯಕ್ರಮ ಇರುತ್ತೆ ಹನ್ನೆರಡು ಗಂಟೆ ಮೇಲೆ. ಹನ್ನೆರಡು ಒಂದು ಅಗ್ನಿಗುಂಡ ಪ್ರವೇಶ ಕಾರ್ಯಕ್ರಮವನ್ನ ವೆಂಕಟೇಶ್ ನಗರದ ಉನ್ನಿ ಕುಟುಂಬದವರು ನಡೆ- ನೆರವೇರಿಸ್ತಾ ಇದ್ದಾರೆ. ಮಾರನೇ ದಿವಸ ಆ, ಮಂಗಳವಾರ ವಸಂತೋತ್ಸವ ಕಾರ್ಯಕ್ರಮ ಇರುತ್ತೆ. ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಗ್ರಾಮದ ಎನ್ ಕೆಂಚಪ್ಪ ಮತ್ತು ಅವರ ಕುಟುಂಬಸ್ಥರು ನೆರವೇರಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಈಗ ನೀವೆಲ್ಲ ನೋಡಿದಂಗೆ ಈ ಒಂದು ಗ್ರಾಮದಲ್ಲಿ ಏನು ಅದ್ದೂರಿಯಾಗಿ ಲೈಟಿಂಗ್, ಸೀರಿಯಲ್ ಸೆಟ್ಸ್ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಆ, ಎಲ್ಲ ಕುಮಾರ ವೀರರಿಗೆ ಟಿ ಶರ್ಟ್ಸ್ ಅನ್ನೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಅನ್ನದಾನವನ್ನು ವ್ಯವಸ್ಥೆ ಮಾಡಿದ್ದಾರೆ. ಇನ್ನು ಸ್ವಲ್ಪ ಸ್ವಲ್ಪ ತ- ಸಮಯದಲ್ಲಿ ಕೋಲಾಟ ಪ್ರಾರಂಭ ಆಗುತ್ತೆ. ಆಮೇಲೆ ಆ, ಪಟಾಕಿ ಚಿತ್ತಾರವನ್ನು ಏರ್ಪಡಿಸಲಾಗಿದೆ. ಈ ಒಂದು ಕಾರ್ಯಕ್ರಮಗಳಲ್ಲಿ ಪಟಾಕಿ ಚಿತ್ತಾರವನ್ನ ನಮ್ಮ ಚಿನ್ನಪ್ಪಯ್ಯರವರ ಮಗ ಅನಿಲ್ ಅವರು, ಆಮೇಲೆ ಪೂಜಾರಿ ಶೀನಪ್ಪನವರ ಮಗ ರಮೇ ಆ, ಮಂಜುನಾಥ್ ಅವರು ನೆರವೇರಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ಒಂದು ಟಿ ಶರ್ಟ್ಸ್ ಸೇವೆಯನ್ನ ನಮಗೆ ನೆರವೇರಿ ಕೊಟ್ಟಿರುವಂಥವರು ನಮ್ಮ ಗ್ರಾಮದ ಕುರುಬ ಕುಟುಂಬದವರು. ಅವರು ಸಹ ಈ ಒಂದು ಕಾರ್ಯಕ್ರಮ ಯಶಸ್ವಿ ನಡೆಯಕ್ಕೊಂದು ಮುಖ್ಯ ಕಾರಣ. ಮುಖ್ಯವಾಗಿ ಎರಡು ಪಲ್ಲಕ್ಕಿ ಉತ್ಸವಗಳು ನಡೀತಾ ಇದ್ದಾವೆ. ಒಂದು ಪಲ್ಲಕ್ಕಿ ಉತ್ಸವವನ್ನ ಶ್ರೀ ಮ- ಮಾರಮ್ಮ ದೇವ ಶೀನಪ್ಪರವರ ಮಗ ಆನಂದ್ ಅವರು ನೆರವೇರಿಸ್ತಾ ಇದ್ದಾರೆ. ಇನ್ನೊಂದು ಪಲ್ಲಕ್ಕಿ ಉತ್ಸವವನ್ನು ನಮ್ಮ ಕುಲಸ್ಥರಾಗಿರ್ತಕ್ಕಂಥ ಯಶೋದಮ್ಮನವರ ನಾರಾಯಣ ಸ್ವಾಮಿ, ರಾಮಯ್ಯ ಮತ್ತು ಮುನ್ಸ್ವಾಮಿ ಅವರು ನೆರವೇರಿಸ್ತಾ ಇದ್ದಾರೆ. ಈ ಒಂದು ಈ ದೇವಸ್ಥಾನದ ಧ್ವಜಸ್ತಂಭವನ್ನ ನಾವು ಪ್ರತಿಷ್ಠಾಪನೆ ಮಾಡಿದ್ವಿ. ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನ ನಮ್ಮ ನೆರವೇರಿಸಿರ್ತಕ್ಕಂಥವ್ರು ಕ- ಮಮತಾ ಕಾಂತರಾಜ್ ಶೆಟ್ ಶ್ರೀನಿವಾಸರು ಶ್ರೀನಿವಾಸಪುರರವರು ಧ್ವಜಸ್ತಂಭವನ್ನು ನೆರವೇರಿಸಿದ್ದಾರೆ. ದೇವರ ವಿಗ್ರಹಗಳನ್ನ ನಮ್ಮ ಗ್ರಾಮದವರು ಎಲ್ಲ ನೆರವೇರಿಸಿದ್ದಾರೆ. ದೇವಸ್ಥಾನವನ್ನು ಕಟ್ಟಕ್ಕೂ ಸಹ ಅನೇಕ ಮಂದಿ ಸಾವಿರಾರು ಲಕ್ಷ ಜನಾಂತರ ಈ ಒಂದು ಕಾರ್ಯ ನಮಗೆ ಸಹಕಾರ ಸಹಾಯವನ್ನ ಆರ್ಥಿಕವಾಗಿ ಮಾಡಿ ಈ ಒಂದು ದೇವಸ್ಥಾನ ಇಷ್ಟು ಬೇಗ ನಡೆಯೋಕ್ಕೆ ಮುಖ್ಯ ಕಾರಣೀಭೂತರವರು. ಅವ್ರಿಗೂ ಸಹ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರವನ್ನು ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಸಹ ನಾವು ಆ, ಧನ್ಯವಾದಗಳನ್ನು ತಿಳಿಸ್ತಾ, ಆಮೇಲೆ ಮುಖ್ಯವಾಗಿ ಲೈಟಿಂಗ್ ಸೀರಿಯಲ್ ಸೆಟ್ ಆಗಲಿ, ಏನೇ ಆಗಲಿ, ಈ ಒಂದು ಅದ್ದೂರಿ ಕಾರ್ಯಕ್ರಮಕ್ಕೆ ಮುಖ್ಯ ಕಾರಣೀಭೂತರು ನಮ್ಮ ಕುಳತೂರು ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾಗಿರ್ತಕ್ಕಂತಹ ನಾಗಮಣಿ ವೆಂಕಟರಾಜುರವರು ಮತ್ತೆ ಪಿ ಡಿ ಒ ಮೆಹರ್ ತಾಜ್ರವರು, ನಮ್ಮ ವಿದ್ಯುತ್ ಇಲಾಖೆಯ ಬೆಸ್ಕಾಂ ಇಂಜಿನಿಯರ್ ಆಗಿರ್ತಕ್ಕಂಥ ಟಿ ಶ್ರೀನಿವಾಸ್ರವರು, ಮತ್ತೆ ಶ್ರೀನಿವಾಸಪುರದ ಸರ್ಕಲ್ ಇನ್ಸ್ಪೆಕ್ಟರ್ ಸರ್ಕಲ್ ಇನ್ಸ್ಪೆಕ್ಟರ್ ಅವರು, ಮತ್ತೆ ಯಲ್ದೂರಿನ ನಮ್ಮ ಎಸ್ ಐ ಸಾಹೇಬರು, ಮತ್ತೆ ದಫೇದಾರ್ ಆಗಿರ್ತಕ್ಕಂಥ ಆನಂದ್ ಬಾಬು ಸಾಹೇಬರು ಸಹ ಸಹಕಾರ ತುಂಬಾ ಇದೆ. ಅದೇ ರೀತಿ ದೀಪೋತ್ಸವ ಕಾರ್ಯಕ್ರಮ ಆಗಲಿ, ಕರಗ ಕಾರ್ಯಕ್ರಮ ಆಗಲಿ, ಏನೇ ಒಂದು ಯಶಸ್ವಿ ಆಗಬೇಕು ಅಂದ್ರೆ ನಮ್ಮ ಗ್ರಾಮದಲ್ಲಿ ಗ್ರಾಮ
ಈ ಸೀತರೆಡ್ಡಿಹಳ್ಳಿ ಗ್ರಾಮದ ಧರ್ಮರಾಯ ಸ್ವಾಮಿ ದೇವಸ್ಥಾನದ ಅಧ್ಯಕ್ಷರಾಗಿ ಮತ್ತು ಗೌಡರಾಗಿ ನೇಮಿಸಿದ ನಮ್ಮ ಕುಲ ಬಾಂಧವರು ಮತ್ತು ಆ, ಈ ಸ- ಸಮಿತಿ ಮು- ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೇಕು ಅಂತ ಜವಾಬ್ದಾರಿಯನ್ನು ಹೊತ್ತಿದ್ದಕ್ಕೆ ಮತ್ತು ಊರಿನ ಸಹಕಾರ, ಆ, ದೊಡ್ಡವರು ಮತ್ತು ಎಲ್ಲ ಹಿರಿಯರು ನಮ್ಗೆ ಸಹ ಸಹಕಾರ ಕೊಟ್ಟು, ನಮ್ಮ ಕುಲ ಬಾಂಧವರು, ಊರಿನ ಗ್ರಾಮಸ್ಥರು, ಪ ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲರೂ ನಮಗೊಂದು ಶಕ್ತಿಯನ್ನು ತುಂಬಿ ಈ ದೇವಿಯ ಕೆಲಸವನ್ನು ಸ ಸುಗಮವಾಗಿ ನಡ್ಸ್ಕೊಂಡು ಹೋಗ್ಲಿಕ್ಕೆ ಎಲ್ಲರೂ ಸಹಕಾರ ಕೊಟ್ಟಿದ್ದಕ್ಕೆ ಅವ್ರಿಗೆ ಆ ದ್ರೌಪದಮ್ಮ ತಾಯಿ ಶಕ್ತಿ ದೇವತೆ ಎಲ್ಲರಿಗೂ ಆಯುರ ಆರೋಗ್ಯ ಐಶ್ವರ್ಯ ಎಲ್ಲವನ್ನು ಕೊಡ್ಲಿ ಅಂತ ಆ ತಾಯಿಯನ್ನು ತಮ್ಮ ಆ,
ಈ ಒಂದು ಕರಗ ಉತ್ಸವದಲ್ಲಿ ಲಾಸ್ಟ್ ದಿನ ವಸಂತ ಅದು ಪೋತಲರಾಜ್ ಗಾವೋದ್ ಮಾಡ್ತೀವಿ. ಈ ಒಂದು ಕಾರ್ಯಕ್ರಮವನ್ನ ಹನ್ನೊಂದು ವರ್ಷಗಳಿಂದ ಸತತವಾಗಿ ನಮ್ಗೆ ನಡೆಸ್ಕೊಡ್ತಾ ಇರ್ತಕ್ಕಂಥವ್ರು ಕನಕದಾಸ ವಂಶಸ್ಥರು. ಅದರಲ್ಲಿ ಮುಖ್ಯವಾಗಿ ಆ, ಬಡ್ಕೂರು ಆ, ಸೋಮಶೇಖರ್ ಅವರು. ಅವ್ರು ಯಾಕಂದ್ರೆ ಅವರು ತುಂಬಾ ಜವಾಬ್ದಾರಿ ತಗೊಂಡು ಒಂದು ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಪ್ರಮುಖವಾಗಿ ಎರಡು ವರ್ಷದಿಂದ ನಾವು ನಮ್ಮ ಗ್ರಾಮದಿಂದ ಯಲ್ದೂರು ಗ್ರಾಮದ ಪಟಾಲಮ್ಮ ಬಡಾವಣೆಗೆ ಕರಗ ಉತ್ಸವವನ್ನ ದೇವ ದೇವರ ದರ್ಶನಕ್ಕೆ ಅಂತ ಹೇಳಿ ಅಲ್ಲಿ ಹೋಗ್ತಾ ಇದೀವಿ. ಆ ಒಂದು ಬಡಾವಣೆಯಲ್ಲೂ ಸಹ ನಮ್ಗೆ ತುಂಬಾ ಸಹಕಾರವನ್ನ ಕೊಡ್ತಾ ಇದ್ದಾರೆ. ಅಲ್ಲಿ ಮುಖ್ಯವಾಗಿ ನಮಗೆ ನಮ್ಮ ಭಾರ್ಗವ ಸ್ವಾಮಿಗಳು ಅವ್ರು ಎಲ್ಲಾ ರೀತಿಯಲ್ಲೂ ಸಹ ನಮ್ಗೆ ಸಹಕಾರದ ಜೊತೆಗೆ ದೇವರ ಒಂದು ಸೇವೆಗಳನ್ನ ಯಾವ ರೀತಿ ಮಾಡ್ಬೇಕಂತ ಹೇಳಿ ನಮ್ಮ ಮಾರ್ಗದರ್ಶಕರಾಗಿ ಮ- ಇದ್ದಾರೆ. ಅವ್ರಿಗೂ ಸಹ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಶ್ರೀ ವಿನಾಯಕ ಸಹಿತ ಶ್ರೀ ಧರ್ಮರಾಯ ಸ್ವಾಮಿ ದ್ರೌಪದಾಂಬ ದೇವಾಲಯ, ಸೀತರೆಡ್ಡಿಹಳ್ಳಿ ಗ್ರಾಮ, ಕೊಳ್ತೂರು ಪಂಚಾಯತ್, ಶ್ರೀನಿವಾಸಪುರ ತಾಲೂಕು, ಕೋಲಾರ ಡಿಸ್ಟಿಕ್. ಇವತ್ತಿನ ದಿವಸ ಹನ್ನೊಂದನೇ ವರ್ಷದ ಕರಗ ಮಹೋತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಕರಗ ಮಹೋತ್ಸವ ಮೂರನೇ ತಾರೀಕಿಂದ ಪ್ರಾರಂಭಗೊಂಡು ಎಂಟನೇ ತಾರೀಕುವರೆಗೆ ಮುಕ್ತಾಯ ಆಗುತ್ತೆ. ಮೂರನೇ ತಾರೀಕಿನ ಕಾರ್ಯಕ್ರಮ ಧ್ವಜಾರೋಹಣವನ್ನ ನಮ್ಮ ಗ್ರಾಮದ ಪದ್ಮಶಾಲಿ ವಂಶಸ್ಥರಾಗಿರ್ತಕ್ಕಂತಹ ಶ್ರೀ ಎಸ್ ಎಂ ರಮೇ ಎಸ್ ಎಂ ಕೃಷ್ಣಪ್ಪರವರ ಮಗ ಎಸ್ ಕೆ ರವಿ ಅವರು ಮತ್ತೆ ಅವರ ಕುಟುಂಬಸ್ಥರು ಹಾಗೂ ಅವರ ವಂಶಸ್ಥರು ಸೇರಿ ಒಂದು ಧ್ವಜಾರೋಹಣ ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಎಲ್ಲ ದೇವಸ್ಥಾನದ ಸಮಿತಿಯ ಪರವಾಗಿ ಪ್ರಥಮವಾಗಿ ಅವರಿಗೆ ಧನ್ಯವಾದಗಳನ್ನ ಕೋರ್ತಾ ಇದ್ದೀವಿ. ಅದೇ ರೀತಿಯಾಗಿ ಎರಡನೆಯ ದಿವಸ ನಾಲ್ಕನೇ ತಾರೀಕು ಹಸಿ ಕರಗ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಮುನಿಕುಲಸ್ಥರಾಗಿರ್ತಕ್ಕಂತಹ ತಾನಪ್ಪರವರ ಕುಟುಂಬಸ್ಥರು ನೆರವೇರಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತ, ಅವ್ರಿಗೂ ಸಹ ಧನ್ಯವಾದಗಳನ್ನು ಕೋರ್ತಾ, ಮೂರನೇ ದಿನ ಮೂರನೇ ದಿವಸ ಶ್ರೀ ಗಂಗಮ್ಮ ದೇವಿಯವರಿಗೆ ದೀಪೋತ್ಸವಗಳು ಹಾಗೂ ದ್ರೌಪದಮ್ಮ ದೇವಿಯವರಿಗೆ ನಮ್ಮ ಪಾರ್ವತಕ್ಕ ಅವರು ಮ- ಮುನ್ನಾರಾಯಣಪ್ಪ ಪಾರ್ವತಕ್ಕರವರು, ಆಮೇಲೆ ಲಕ್ಷ್ಮ ಇವರು ಯಾರು ಹನುಮಂತಪ್ಪರವರ ಕುಟುಂಬಸ್ಥರು ಮತ್ತೆ ಕೆಂಚಪ್ಪರವರ ಕುಟುಂಬಸ್ಥರು ಸೇವೆಯನ್ನ ಮಾಡಿ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಇನ್ನೊಂದು ಮುಖ್ಯ ಏನಂತಂದ್ರೆ ಚೌಕ ಅಂತೇಳಿ ನಾವು ಮಾಡ್ತೀವಿ. ಕರಗ ಉತ್ಸವ ನಡಿಬೇಕಂದ್ರೆ ಕರಗದ ಹೊತ್ತಂತಹ ಪೂಜಾರಿ ಅವರು ಒಂದು ಎರಡು ಮೂರು ಗಂಟೆಗಳ ಕಾಲ ನಮ್ಮನ್ನೆಲ್ಲ ಆ, ಒಳ್ಳೇದಾಗ್ಬೇಕು, ಲೋಕ ಕಲ್ಯಾಣ ಚೆನ್ನಾಗಿರ್ಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ ಕುಣಿತಾರೆ. ಆ ಒಂದು ಕುಣಿಯೋದಕ್ಕೆ ಕುಣಿಯೋದಕ್ಕೋಸ್ಕರ ಸತತವಾಗಿ ಹನ್ನೊಂದು ವರ್ಷಗಳಿಂದ ಯಾವುದೇ ಅಡೆ ತಡೆ ಇಲ್ಲದೆ ನಮಗೆ ಪ- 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 ಮುಖ್ಯವಾಗಿ ಸಹಕಾರವನ್ನು ಕೊಟ್ಟಿರ್ತಕ್ಕಂಥವರು ಕುರುಚಿ ಕುಟುಂಬಸ್ಥರು. ಅದರಲ್ಲೂ ಮುಖ್ಯವಾಗಿ ನಾರಾಯಣ ಸ್ವಾಮಿರವರ ಮಕ್ಕಳು ರಾಜೇಂದ್ರ, ನಾಗಾರ್ಜುನ, ರಾಮ, ಲಕ್ಷ್ಮಣ ಇವರು ತುಂಬಾ ಸಹಕಾರವನ್ನು ಕೊಟ್ಟಿದ್ದಾರೆ. ಈ ಒಂದು ಕರಗ ಉತ್ಸವಕ್ಕೆ ಎಲ್ಲಾ ರೀತಿಯ ಸಹಕಾರವನ್ನು ಜೊತೆಗೆ ಪಾಂಪ್ಲೆಟ್ಗಳು ಮುಖ್ಯ, ಲಗ್ನ ಪತ್ರಿಕೆ ಹೊಡಿಸ್ಬೇಕು ಯಾವ ಒಂದು ಕಾರ್ಯಕ್ರಮ ಆಗ್ಬೇಕು.
शुद्ध ब्रह्म परात्पर रामा कालात्मक परमेश्वर रामा। शुद्ध ब्रह्म परात्पर रामा कालात्मक परमेश्वर रामा। शेषतल्पसुखनिद्रित रामा ब्रह्माद्यमर प्रार्थित रामा।
ಸೀತಾ ಪ್ರಾಣಾಧಾರಕ ರಾಮ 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 ಜಯ ರಾಜ ರಾಮ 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 ಜಯ ಸೀತಾ ರಾಮ ಶುದ್ಧ ಬ್ರಹ್ಮ ಪರಾತ್ಪರ ರಾಮ ಕಾಲಾತ್ಮಕ ಪರಮೇಶ್ವರ ರಾಮ.
ಎಲ್ಲ ಭಕ್ತಾದಿಗಳು ಪ್ರತಿ ವರ್ಷ ಬಂದು ದೇವರ ದರ್ಶನವನ್ನು ಪಡೆಯಬೇಕು, ಪುನೀತರಾಗಬೇಕು ಅಂತೇಳಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ತಮ್ಮಲ್ಲಿ ಒಂದು ಮಾತು, ಜಿಲ್ಲಾ ವ್ಯಾಪ್ತಿ ತಾಲೂಕು ಮಟ್ಟದಲ್ಲಿ ಈ ಒಂದು ವ್ಯಾಪ್ತಿಯ ಸೀತರೆಡ್ಡಿ ಗ್ರಾಮದಲ್ಲಿ ಈ ದ್ರೌ ದ್ರೌಪದಿ ಈ ದೇವಸ್ಥಾನ ಇಷ್ಟು ಸುಂದರವಾಗಿ ಈ ಒಂದು ಎಲ್ಲ ಭಕ್ತಾದಿಗಳ ದೇವರ ಒಂದು ಕೃಪೆ ಇದೆಯಲ್ಲ, ಈ ಒಂದು ಕರಗ ಮಹೋತ್ಸವ ಪ್ರತಿ ವರ್ಷ ಯಾವ ರೀತಿ ಎಲ್ಲರ ಒಂದು ಸಹಕಾರ, ಈ ಒಂದು ಭಕ್ತಾದಿಗಳ ಸುತ್ತಮುತ್ತ ಗ್ರಾಮಸ್ಥರ ಒಂದು ಸಹಕಾರ ಯಾವ ರೀತಿ ನಡೆದು ಯಾವ ರೀತಿ ಯಶಸ್ಸಿಗೆ ಕಾರಣರಾಗಿ ಎಲ್ಲರೂ ಒಂದು ಸಹಕಾರ ನೀಡ್ತಾರೆ.
ಯಾವುದೇ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಂತಂದ್ರೆ ಎಲ್ಲರ ಸಹಕಾರ ಅತಿ ಮುಖ್ಯ. ಅದೇ ರೀತಿ ನಮ್ಮ ಗ್ರಾಮದಲ್ಲಿ ಸುಮಾರು ಹತ್ತು ವರ್ಷಗಳ ಹಿಂದೆ ಪ್ರಾರಂಭವಾಗಿದ್ದ ಕರಗ ನಮ್ಗೆ ಏನಪ್ಪಾ ಅಂತಂದ್ರೆ ಯಾವುದೇ ರೀತಿಯ ಒಂದು ದೇವರು ಆರ್ಥಿಕವಾಗಿ ಶಕ್ತಿಯನ್ನು ಕೊಟ್ಟಿಲ್ಲ. ಆ ಒಂದು ಶಕ್ತಿ ಇಲ್ಲದೇ ಇದ್ರೂ ಸಹ ಎಲ್ಲರ ಒಂದು ಅದೇನೋ ಹೇಳ್ತಾರಲ್ಲ, ಕೈ ಕೈ ಸೇರಿದ್ರೆ ಹನಿ ಹನಿ ಸೇರಿದ್ರೆ ಹಳ್ಳ ಅಂತ, ಅದೇ ರೀತಿ ನಮಗೂ ಸಹ ಎಲ್ಲರೂ ಸಹ ಸಹಕಾರವನ್ನು ಕೊಟ್ಟಿರೋದ್ರಿಂದಾನೇ ಈ ಒಂದು ಕರಗ ಮಹೋತ್ಸವ ಅದ್ದೂರಿಯಾಗಿ ನಡೀತಾ ಇರೋದಕ್ಕೆ ಮುಖ್ಯ ಕಾರಣ. ಈ ಒಂದು ಕರಗ ಉತ್ಸವ ಅದ್ದೂರಿಯಾಗಿ ಮತ್ತು ಇಷ್ಟು ಶ್ರದ್ಧಾ ಭಕ್ತಿಗಳಿಂದ ನಡೆಯಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಸಹ ನಾವು ಮತ್ತೊಮ್ಮೆ ನಾವು ಆತ್ಮೀಯವಾಗಿ ಅವರಿಗೆ ಧನ್ಯವಾದಗಳನ್ನ ಬಯಸ್ತಾ ಇದ್ದೀವಿ. ದೇವಸ್ಥಾನ ಸಮಿತಿಯ ನಮ್ಮ ಹಿರಿಯ ಉಪಾಧ್ಯಕ್ಷರು ಮತ್ತೆ ನಮ್ಮ ಜನಾಂಗದ ಯಜಮಾನರು, ಈ ದೇವಸ್ಥಾನ ಸಮಿತಿಯ ಅಧ್ಯಕ್ಷರು, ನಮ್ಮ ಕುಲದ ಗೌಡರು ಆಗಿರ್ತಕ್ಕಂಥ ಎಸ್ ಎನ್ ರಮೇಶ್ ಅವರು, ಯಜಮಾನರಾಗಿರ್ತಕ್ಕಂಥ ರಾಮಕೃಷ್ಣಪ್ಪ ಅವರು ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಅವರ ಒಂದೆರಡು ಮಾತನ್ನು ಹೇಳ್ತಾರೆ.
ಮಾತಾಡಿ.
ಸೀತರೆಡ್ಡಿಹಳ್ಳಿಯಲ್ಲಿ ಕರಗ ಮಹೋತ್ಸವ ನಡೀತಾ ಇರೋದು ಹನ್ನೊಂದನೇ ವರ್ಷ ನಡೀತಾ ಇದೆ. ದೇವಸ್ಥಾನ ನಡೀಬೇಕಾದ್ರೆ ನಮ್ಮ ಎಸ್ ಎನ್ ಮಹನ್ ವೆಂಕಟರಮಣ ಅವರಿಂದ, ರಮೇಶ್ ಅವರಿಂದ, ಆನಂದ್ ಅವರಿಂದ, ನಮ್ಮ ಕುಲ ಬಾಂಧವರು ಜನಗಳಿಂದ ನಡೀತಾ ಇದೆ. ಅದಕ್ಕೆ ಕಾರಣ, ಮುಖ್ಯ ಕಾರಣ ನಮ್ಮ ಆನಂದ್ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್.
ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂತಂದ್ರೆ ಎಲ್ಲರ ಸಹಕಾರ ಅತಿ ಮುಖ್ಯ. ಈ ಒಂದು ದೇವಸ್ಥಾನದ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂತಹ ರಮೇಶ್ ಅವರು, ಯಜಮಾನರಾಗಿರ್ತಕ್ಕಂಥ ರಾಮಕೃಷ್ಣಪ್ಪ ಅವರು, ಕೋಲ್ಕರ್ ಆಗಿರ್ತಕ್ಕಂಥ ಮಂಜುನಾಥ್ ಅವರು, ಜೊತೆಗೆ ಪ್ರತಿಯೊಬ್ಬರು ಸಹ ಅತ್ಯಂತ ಶ್ರಮವನ್ನು ವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಪ್ರತಿಯೊಬ್ಬರಿಗೂ ಸಹ ನಾವು ದೇವಸ್ಥಾನದ ಕಮಿಟಿಯ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ಶ್ರೀ ಧರ್ಮರಾಯ ಸ್ವಾಮಿ ಶ್ರೀ ಧರ್ಮರಾಯ ಸ್ವಾಮಿ ದ್ರೌಪದಮ್ಮ ದೇವಸ್ಥಾನ. ಈ ಒಂದು ದೇವಸ್ಥಾನದಲ್ಲಿ ಯಾರೇ ಭಕ್ತರು ಬಂದು ದೇವರನ್ನ ಬೇಡ್ಕೊಂಡು ಹೋದ್ರೆ ಅವರಿಗೆ ಅವರ ಒಂದು ಕಷ್ಟಗಳನ್ನ, ಅವರ ಈ ಒಂದು ಕೋರಿಕೆಯನ್ನ ಈಡೇರಿಸುವಂತ ಶಕ್ತಿ ಭಗವಂತನ ಕೊಟ್ಟಿದ್ದಾರೆ. ಎಲ್ಲರೂ ಸಹ ಪ್ರತಿ ವರ್ಷ ನಡೆಯುವಂತ.
ನನ್ನ ಹೆಸರು ಭಾರ್ಗವ್ ಅಂತ, ಇಲ್ಲೇ ಪಕ್ಕದ ಗ್ರಾಮ ಯಲ್ದೂರು. ಈ ಸೀತರೆಡ್ಡಿಹಳ್ಳಿ ಗ್ರಾಮದಲ್ಲಿ ಸತತ ಸುಮಾರು ಹನ್ನೊಂದು ವರ್ಷಗಳಿಂದ ಈ ದ್ರೌಪದಮ್ಮ ಕರಗೋತ್ಸವನ್ನ ತುಂಬಾ ವಿಜೃಂಭಣೆಯಿಂದ ಈ ಊರಿನ ಗ್ರಾಮಸ್ಥರ ಆದಿಯಾಗಿ ಎಲ್ಲರೂ, ಪಕ್ಕದ ಗ್ರಾಮಸ್ಥರ ಆದಿಯಾಗಿ ಎಲ್ಲರೂ ಸೇರ್ಕೊಂಡು ತುಂಬಾ ವಿಜೃಂಭಣೆಯಿಂದ, ತುಂಬಾ ಚಾಕುಚಕ್ಯತೆಯಿಂದ ಶಾಸ್ತ್ರೋಕ್ತವಾಗಿ ನಡ್ಸ್ಕೊಂಡು ಹೋಗ್ತಿದ್ದಾರೆ. ಆ ತಾಯಿ ಕೃಪೆ ಈ ಸುತ್ತಮುತ್ತಲ ಗ್ರಾಮಸ್ಥರಿಗೂ ಹಾಗೂ ಸೀತರೆಡ್ಡಿಹಳ್ಳಿ ಗ್ರಾಮಸ್ಥರಿಗೂ ಚೆನ್ನಾಗಿ ಆಶೀರ್ವಾದ ಕೊಡ್ಲಿ, ಒಳ್ಳೆ ಮಳೆ ಬೆಳೆ ಆಗ್ಲಿ ಅಂತ ಹೇಳ್ಬಿಟ್ಟು ಅವ್ರ ಕಡೆಯಿಂದ ನಾವು ಪ್ರಾರ್ಥನೆ ಮಾಡ್ತಾ, ಅವ್ರ ಹಾರೈಕೆರು ನಮ್ಮ ಮೇಲೆ ಇರುತ್ತೆ ಅಂತ ಭಾವಿಸ್ತಾ ಈ ಮಾತನ್ನ ನಾನು ಹೇಳ್ತೇನೆ.